ಬೆಳಿಗ್ಗೆ ಕೆರೂರ ಪಟ್ಟಣದಲ್ಲಿ ಜೆಸಿಬಿ ಗರ್ಜನೆ. ರಸ್ತೆಗೆ ಒತ್ತುವರಿಯಾಗಿ ನಿರ್ಮಿಸಿದ ಕಾಂಪೌಂಡ್ ನೆಲಸಮ. ಕೆರೂರ ಪಟ್ಟಣ ಪಂಚಾಯತ ಅಧಿಕಾರಿಗಳು ಕೆರೂರ ಪಟ್ಟಣದ ಬಣಗಾರ ಅಗಸಿ ಬಳಿ ರಸ್ತೆ ಒತ್ತುವರಿಯಾಗಿ ನಿರ್ಮಿಸಿದ ಕಾಂಪೌಂಡ್ ತೆರವು ಮಾಡುವ ಕಾರ್ಯಾಚರಣೆ ಪೊಲೀಸರ ಸರ್ಪಗಾವಲಿನಲ್ಲಿ ಶನಿವಾರ ಬೆಳ್ಳಿಗೆ 11 ಗಂಟೆಗೆ ಆರಂಭಿಸಿದ್ದಾರೆ. ಇನ್ನು ಸ್ಥಳೀಯರು ನೋಟಿಸ್ ನೀಡದೆ ತೆರವು ಕಾರ್ಯಾಚರಣೆ ಮಾಡುತ್ತಿರುವುದಕ್ಕೆ ವಿರೋಧ ವ್ಯಕ್ತಪಡಿಸಿದರು. ಮುಂದೆ ಬಸ್ ನಿಲ್ದಾಣದ ರಾಷ್ಟ್ರೀಯ ಹೆದ್ದಾರಿಯಿಂದ ರಾಚೋಟೇಶ್ವರ ದೇವಸ್ಥಾನ ಹೋಗುವ ರಸ್ತೆಯಲ್ಲೂ ತೆರವು ಕಾರ್ಯಾಚರಣೆ ನಡೆಯಲಿದೆ ಎಂದು ಪಟ್ಟಣ ಪಂಚಾಯತಿ ಅಧಿಕಾರಿಗಳು ಮಾಹಿತಿ ನೀಡಿದ್ದಾರೆ.
ಮಾಡೋದಿಲ್ಲ ಸರ್, ಈಗ ತಕೊಂತಾನೆ. ಇವತ್ತೊಂದೇನ್ ಟೈಮಿಂಗ್ ಕೊಡ್ರಿ, ಆಗೈತೆ.
ಇವತ್ತು ರಾತ್ರಿನ ಮಾಡ್ತೀರಾ, ಈಗ ಸ್ಟಾರ್ಟ್ ಮಾಡ್ತೀರಾ? ಗಟ್ರೆ ಎಲ್ಲ ತೆಗಿಲಾರ್ದ ಬರ್ತೀರಿ ಇಲ್ಲ?
ಈ ಡ್ರೈನ್ ವರ್ಕ್ ಅಷ್ಟೇ ಐತಿ, ಹೌದಿಲ್ಲ ಸರ್? ತೆಗಿತಾನ್ರಿ, ತೆಗಿತಾನೆ. ಇವತ್ತೊಂದೇನ್ ಟೈಮಿಂಗ್ ಕೊಡ್ರಿ.
ಇವತ್ತೊಂದ್ ದಿವ್ಸ ಕೊಡ್ರಿ.
ತೆಗಿತಾನೆ. ತೆಗಿತಾನೆ. ಹಾ.
ಅಲ್ಲಿ ಮುಗಿಸ್ಕೊಡ್ರಿ.
2 ತಾಸ್.
2 ತಾಸು ಟೈಮ್ ತಗೋರೋ, ಹಣ್ಣು ತಗೋ, ಯಾಕೆ ತಲೆ ಕೆಡ್ಸ್ಕೊಂತಿ?
ನೋಡ್ರಿ, ಬಿಸ್ನೆಸ್ ಸ್ಟಾಪ್ ಮಾಡಂಗಿಲ್ಲ. ಈಗ ಹೇಳಕತ್ತೀವಿ ನಾವು ನಿಮ್ಗೆ.
ಆಯ್ತು, ನೀವೇನ್ ಕೊಡಿದ್ರ ಅಲ್ಲಿ ಲಿಖಿತ ಬಂದು ಕೊಡ್ರಿ.
ಲಿಖಿತವಾಗಿ ಕೊಡ್ತೀವಿ ಸರ್. ಈಗ ನೀವು ಲಿಖಿತವಾಗಿ ಕೊಡ್ಬೇಕಿತ್ತು.
ನಮಗೆ.
ನೀವು ನೋಟಿಸ್ ಕಳ್ಸ್ಬೇಕಿತ್ತು ಸರ್ ಲಿಖಿತವಾಗಿ.
ನಾವು ನೋಟಿಸ್ ಅಲ್ಲ, ಅತಿಕ್ರಮಣ ನೋಟಿಸ್ ಕೊಡಂಗಿಲ್ಲ. ಈ ಗಟರ್ ಮೇಲೆ ಕಟ್ಟಿಲ್ಲ.
ಅದೇ ಸರ್, ಈಗ ನಿಮ್ಗೆ ಬೇರೆ ಕಡೆ ಇದು ಒಂದು ಏರಿಯಾ ಕಾಣ್ತೈತೋ, ಬೇರೆ ಏರಿಯಾ ಕಾಣ್ತೈತೋ.
ಕಟ್ಟಿದ್ದು ಗಟರ್ ಮೇಲೆ ಐತೆ ಇಲ್ಲ?
ಸರ್, ಐತ್ರಿ, ತೆಗಿ, ನಮ್ದು ಏನೋ ಅಬ್ಜೆಕ್ಷನ್ ಇಲ್ಲ.
ಅನ್ನೋದು ಕಾಮನ್ ಸೆನ್ಸ್ ಗೊತ್ತಿಲ್ಲ.
ತೆಗೀರಿ ಸರ್, ನಾ ತೆಗಿಯಕ್ ಬೇಡ ಅನ್ನೋದಿಲ್ಲ.
ಸಹಕಾರ ಮಾಡ್ರಿ.
ಇಲ್ಲಿಂದ ಅಲ್ಲಿ ಮಟ್ಟ ತೆಗೆದು ಮುಂದೆ ಬಿಡ್ಬೇಡ್ರಿ ಅಂತ ಅಂತೀವಿ. ಬೇರೆ ಕಡೆನೂ ಇಲ್ಲ ಅಂತ ತೋರಿಸ್ತೀವಿ ನಾವು ಬೇಕಾದ್ರೆ.
ನೋಡ್ರಿ, ನೀವ್ ಎಲ್ಲೆಲ್ಲಾರ ಬರ್ದು ಕೊಡ್ರಿ.
ಇಡೀ ಊರ ಕೆರೂರ ಐತಿ, ಇಡೀ ಊರ ಕೆರೂರ ಐತಿ.
ಹಿಂಗ್ ನಿಂತ ಮಾಡಕ್ ಬರಂಗಿಲ್ಲ. ಇಡೀ ಊರು ಇಲ್ಲಿ ಐತಿ.
ಇಲ್ಲಿ ಯಾರು ಕೊಟ್ರಿ ಹಂಗಂದ್ರೆ?
ಏನ್ರಿ?
ಇಲ್ಲಿ ಅತಿಕ್ರಮಣ ಆಗೈತೆ ಅಂತ ಯಾರು ಕೊಟ್ರು?
ನಾವ್ ಅತಿಕ್ರಮಣ ಆಗೈತಿ ಮಾಡಕತ್ತಿಲ್ಲ. ಇಲ್ಲಿ ನಾವು ವರ್ಕ್ ಹಾಕೊಂಡಿವಿ, ಸೆಕ್ಷನ್ ಆಗೈತಿ.
ಓಕೆ.
ಇಲ್ಲಿ ಕೆಲಸ ಮಾಡ್ಬೇಕು ನಾವು.
ಮಾಡ್ತಿಲ್ಲ, ಮಾಡ್ರಿ ಮಾಡ್ರಿ. ಈಗ ನಾವ್ ಬೇಡ ಅನ್ನೋದಿಲ್ಲ. ನೀವು ಕೆಲಸ ಆಮೇಲೆ ಮಾಡ್ರಿ. ಎಲ್ಲೆಲ್ಲ ಅತಿಕ್ರಮಣ ಆಗ್ಯಾವ ಮಲಕ್ ಡೆಮಾಲೇಷನ್ ಮಾಡ್ರಿ ಅಂತ ನೋಡಿ.
ಆಯ್ತು, ಮೊದ್ಲು ತೆಗೀರಿ ತೆಗೀರಿ.
ಎಲ್ಲಿ ತೆಗಿಬೇಕು?
ನಾವ್ ಹಿಂಗೈತಿ ಹೇಳ್ತೀವಿ ನೋಡ್ರಿ.
ಯಾವ್ದು ನಿಂದ್ರಸಂಗಿಲ್ಲ ಅಂತ ನನಗೆ ಬರೆದು ಕೊಡ್ರಿ.
ಏ ಮಾರಾಯ, ನೀ ಏನ್ ಇದನ್ನ ಯಾರು ಬರ್ದು ಕೊಟ್ಟ ಕಟ್ಕೊಂತ ನಿನಗೆ?
ಏನ್ ನಾ ಕಟ್ಕೊಂತ ಬರೆದು ಕೊಟ್ಟಿಲ್ಲ ನಾ.
ಮತ್ತೆ ಯಾಕೆ ಕಟ್ಕೊಂಡಿಲ್ಲ ಸುಳ್ಳೆ?
ನಾ ಕಟ್ಕೊಂಡಿಲ್ಲ.
ಏ, ಯಾರು ಬರ್ದು ಕೊಟ್ಟ ಸರ್ಕಾರದ ನಿನ್ಗೇನ್ರ?
ಮತ್ತೆ ಏನ್ ಸರ್ ಈಗ?
ಕೆಲಸ ಅದೈತಿ,
ಕೆಲಸ ಎಲ್ಲ ಮಾಡ್ತಾರೆ.
ಎಲ್ಲಾ ಕಡೆ ಕೆಲಸ
ಇಲ್ಲ, ಕೆಲಸ ಸ್ಯಾಂಕ್ಷನ್ ಆದಲ್ಲಿ ಒತ್ತುವರಿ ಕ್ಲಿಯರ್ ಮಾಡತ್ತಾರೆ ಇದಂತ ಹೇಳ್ತಾರೆ.